ಎಲ್ಲರಿಗೂ ನಮಸ್ಕಾರಗಳು. ಡಾ.ಯು ಆರ್ ಅನಂತಮೂರ್ತಿಯವರ ಒಂದು ಕಿರು ಪರಿಚಯ, ಅನಂತಮೂರ್ತಿಯವರ ಒಂದು ಕವಿ ಕಾವ್ಯ ಪರಿಚಯ ಅಂತ ಕೂಡ ಹೇಳ್ಬೋದು. ಅನಂತಮೂರ್ತಿಯವರ ಜನನ, ವಿದ್ಯಾಭ್ಯಾಸ, ಕೃತಿಗಳು, ನಾಟಕಗಳು, ಕಾದಂಬರಿಗಳು, ಕಥನ ಸಂಕಲನಗಳು, ಹೀಗೆ ಅವರ ಪ್ರಶಸ್ತಿಗಳ ಬಗ್ಗೆ ಈ ಚಿಕ್ಕ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಅವರ ಬಗ್ಗೆ ಒಂದು ಅದ್ಭುತವಾದಂಥ ಪೀಠಿಕೆ. ಕನ್ನಡ ಸಾಹಿತ್ಯದ ಪ್ರಮುಖ ಸಾಹಿತಿಗಳು, ಚಿಂತಕರು ಹಾಗೂ ವಿಮರ್ಶಕರೆಂದೇ ಪ್ರಖ್ಯಾತರಾದವರು. ಕನ್ನಡ ಸಾಹಿತ್ಯದ ಪ್ರಮುಖ ಸಾಹಿತಿಗಳು, ಚಿಂತಕರು ಹಾಗೂ ವಿಮರ್ಶಕರೆಂದೇ ಪ್ರಖ್ಯಾತರಾದವರು ಡಾ.ಯು ಆರ್ ಅನಂತಮೂರ್ತಿಯವರು. ಡಾ.ಯು ಆರ್ ಅನಂತಮೂರ್ತಿಯವರು ಇವರ ಪೂರ್ಣ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಇನ್ನು ಜನನ, ಇವರ ಕಾಲ ಶಾಸಕ 1932ರಿಂದ 2014, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಗಿ ಗ್ರಾಮದವರು. ಇವರು ಕಾಲ ಶಾಸಕ 1932ರಿಂದ 2014ರವರೆಗೆ. ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ತಾಲೂಕಿನ ಮೇಳಗಿ ಗ್ರಾಮದವರು. ಇನ್ನು ವಿದ್ಯಾಭ್ಯಾಸ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ MA ಪದವಿ ಪಡೆದರು. ಇಂಗ್ಲೆಂಡಿನ ಬರ್ಮಿಂಗ್ ಹ್ಯಾಮ್ ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ ಮತ್ತು ತೌಲನಿಕ ಸಾಹಿತ್ಯ ಎಂಬ ವಿಷಯದಲ್ಲಿ PhD ಪದವಿ ಪಡೆದರು. ಇನ್ನು ಇವರ ಕೃತಿಗಳು ಸಂಸ್ಕಾರ, ಭವ್ಯ, ಭವೆ, ಭವ, ಅವಸ್ಥೆ, ಭಾರತೀಪುರ ಮುಂತಾದವು. ಇವರ ಕೃತಿಗಳು ಸಂಸ್ಕಾರ, ಭವ, ಅವ್ಯವಸ್ಥೆ, ಭಾರತೀಪುರ ಮುಂತಾದವು. ಕಾದಂಬರಿಗಳು ಆವಾಹನೆ, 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 ನಾಟಕ, ಮೌನಿ, ಪ್ರಶ್ನೆ, ಎಂದೆಂದೂ ಮುಗಿಯದ ಕತೆ ಇವು ಇವರ ಕಾದಂಬರಿಗಳು. ಇನ್ನು ಕಥಾ ಸಂಕಲನಗಳು ಮಿಥುನ, ಅಜ್ಜನ ಹೆಗಲು, ಸುಕ್ಕಗಳು ಮುಂತಾದ ಕವನ ಸಂಕಲನಗಳು. ಹೀಗೆ ವಿವಿಧ ಸಾಹಿತ್ಯ ಪ್ರಕಾರದಲ್ಲಿ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಇನ್ನು ಅವರ ಪ್ರಶಸ್ತಿಗಳು ಗೌರವ ಡಿ ಲೀಟ್ ರಾಜ್ಯೋತ್ಸವ ಪ್ರಶಸ್ತಿ, ಭಾರತ ಸರ್ಕಾರದ ಪದ್ಮಭೂಷಣ ಪುರಸ್ಕಾರ, 1994ರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. ಗೌರವ ಡಿಲೇಟ್ ರಾಜ್ಯೋತ್ಸವ ಪ್ರಶಸ್ತಿ, ಭಾರತ ಸರ್ಕಾರದ ಪದ್ಮಭೂಷಣ ಪುರಸ್ಕಾರ, 1994ರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. 2002ರಲ್ಲಿ ತುಮಕೂರಿನಲ್ಲಿ ನಡೆದ 66ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು.
2002ರಲ್ಲಿ ತುಮಕೂರಿನಲ್ಲಿ ನಡೆದ 66ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇನ್ನು ಇವರ ಮರಣ 22 ಆಗಸ್ಟ್ 2014ರಂದು ಹೃದಯಾಘಾತದಿಂದ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದರು, ಮರಣ ಹೊಂದಿದರು. 22/8/2014ರಂದು ಹೃದಯಾಘಾತದಿಂದ ಆಸ್ಪತ್ರೆಯಲ್ಲಿ ಮರಣ ಹೊಂದಿದರು. ನಿಮಗೂ ಕೂಡ you are ಅನಂತಮೂರ್ತಿಯವರ ಕವಿಕಾವ್ಯ ಪರಿಚಯ, ಅವರ ಕಿರು ಪರಿಚಯ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.